ನಾವು ಕ್ಲಾಪ್ ಮಾಡಬೇಕು ಅಂತ ಕೇಳ್ಕೊಂಡ್ರು ಅವರು. ಸೊ ಇಡೀ ಟೀಮ್ಗೆ ನಮ್ಮ ಕಡೆಯಿಂದ best wishes. Sharath and producer, ಹೊಸ ಡೈರೆಕ್ಟರ್, ಹೊಸ ಟೀಮ್, ಆಕ್ಟರ್ಸ್ ಕೂಡ ಎಲ್ಲ ಫಸ್ಟ್ ಟೈಮ್ ಮಾಡ್ತಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾವಿಬ್ರು ಆಶಿಸ್ತೀವಿ. ನೀವು ಎಲ್ಲರೂ ಖುಷಿಯಾಗಿ ಚೆನ್ನಾಗಿರಿ. Thank you so much. ಗುರುವಾರ ರಾಯರ ಮಠದಲ್ಲಿ ಮೀಟ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. Thank you.
All the best to Rudha team. ಗುರುವಾರ ರಾಯರ ಮಠದಲ್ಲಿ ಊಟ ಮಾಡಿದ್ದಾರೆ. ರಾಯರ ಆಶೀರ್ವಾದ ಸದಾ ಎಲ್ಲರ ಮೇಲೂ ಇರಲಿ, ಇವ್ರ ಮೇಲೂ ಇರಲಿ, ಆಮೇಲೆ ಸಿನಿಮಾ ಮೇಲೂ ಇರಲಿ ಅಂತ. Thank you.
ನಮಸ್ಕಾರ, ಶರತ್ ಅಂತ ಈ ಸಿನಿಮಾದ ಡೈರೆಕ್ಟರ್. ಸೊ ಇವತ್ತು ರುಧ ನಮ್ಮ ಸಿನಿಮಾದ ಮಹೂರ್ತ ಮಾಡ್ಕೊಂಡಿದ್ದೀವಿ ರಾಯರ ಮಠದಲ್ಲಿ. ಸೊ ಇದೊಂದು ಕ್ರೈಮ್ ಥ್ರಿಲ್ಲರ್ ಸಸ್ಪೆನ್ಸ್ ಸಿನಿಮಾ ಆಗಿ ನಾವು ಮೂಡ್ ಮಾಡ್ತೀವಿ. ನನ್ನ ಟೀಮು, ಸೊ ವರಲಕ್ಷ್ಮಿ ಅಂತ. ಸೊ ಇದರಲ್ಲಿ ಇವರು ಒಂದು ಮುಖ್ಯ ಪಾತ್ರ. ಸೊ ಸಿನಿಮಾದಲ್ಲಿ ಬರುವಂಥ ಒಂದು ಪಾತ್ರದಲ್ಲಿ ಒಂದು ಮೇನ್ ರೋಲ್ ಆಗಿ ಇವರು ಆ್ಯಕ್ಟ್ ಮಾಡ್ತಿದ್ದಾರೆ. ಸೊ ಇವ್ರು ಮಾನಸ ಅಂತ. ಸೊ ಇವ್ರದ್ದು ಒಂದು ಆ ಫ್ಲ್ಯಾಶ್ ಬ್ಯಾಕಲ್ಲಿ ಇವ್ರದ್ದೊಂದು ಮೇನ್ ರೋಲ್ ಆಗಿ ಆ್ಯಕ್ಟ್ ಮಾಡ್ತಿದ್ದಾರೆ. ಇವ್ರು ಅಥರ್ವ್ ಅಂತ ಸಿನಿಮಾದ ನಾಯಕ ನಟರಾಗಿ ಆ್ಯಕ್ಟ್ ಮಾಡ್ತಿದ್ದಾರೆ. ಸೊ ನಮ್ಮ ರಾಜು ಸರ್ DOP act ಮಾಡ್ತಿದ್ದಾರೆ. ಸರ್, ಇಲ್ಲ, ಆ್ಯಕ್ಚುಲಿ ಸೆನ್ಸಾರ್ ಬಗ್ಗೆ ನಿಜ ಸರ್, ನಾನು ಸೆನ್ಸಾರ್ ಬಗ್ಗೆ ನಾನು ಥಿಂಕ್ ಮಾಡಿಲ್ಲ. ಆ್ಯಕ್ಚುಲಿ ನನಗೆ ಕಟ್ಸ್ ಬೇಡ ನನಗೆ, ಯಾಕಂದರೆ ಬ್ಲಡ್ ಶೆಡ್ ತುಂಬ ಇರೋದ್ರಿಂದ ನನಗೆ ಎ ಸರ್ಟಿಫಿಕೇಟ್ ಬರೋದೇ ಕನ್ಫರ್ಮು. ಅದು ಬಂದರೂ ನಂಗೆ ತೊಂದರೆ ಇಲ್ಲ. Because ಯಾಕಂದ್ರೆ ನಾನು ಅದ್ರಲ್ಲಿ ಏನು ಕಟ್ಸ್ ಮಾಡಿದ್ದೀನಿ ಅಂದರೆ ನಾನು ಹೇಳಕ್ಕೆ ಹೊರಟಿರೋದು ನಾನು ಹೇಳೋಕ್ಕಾಗಲ್ಲ. ತುಂಬ ಇಂಪಾರ್ಟೆಂಟ್ ಸೀನ್ಸು ಅದರಲ್ಲೇ ಇರೋದ್ರಿಂದ ನಾನು ಅಲ್ಲಿ ಕಟ್ಸ್ ತೊಗೊಂಡ್ಬಿಟ್ರೆ ಸಿನಿಮಾ ತೂಕ ಅಲ್ಲಿ ಹೋಗ್ಬಿಡುತ್ತೆ.
ಅಲ್ಲ, ಬಿಸ್ನೆಸ್ ವೈಸ್ ಅವಾಗ ನಿಮಗೆ Business wise.
sir? Business wise
A ಬಂದರೆ ನಿಮಗೆ ಯಾವ ಸ್ಯಾಟಲೈಟು ಎಲ್ಲ ಹೋಗಲ್ಲ ಅಲ್ಲ, ಅವಾಗ ನಿಮ್ಗೆ ಪ್ರಾಬ್ಲಮ್ ಆಗುತ್ತಲ್ಲ ಎ ಸರ್ಟಿಫಿಕೇಟ್ ಬಂದರೆ?
ಹೊಡೆತ ಬೀಳ್ತಲ್ಲ ಅಂತ ಸಿನಿಮಾ.
ಇಲ್ಲ ಸರ್, ಹೊಡ್ತಾ ಬೀಳುತ್ತೆ. ಬಟ್ ಈಗ ಕಟ್ಸು ಕೊಟ್ಬಿಟ್ರು ನಮ್ಮ ಸಿನಿಮಾಗೆ ತೊಂದರೆ ಆಗ್ಬಿಡುತ್ತೆ. ಅಂದರೆ ನಾವು ಅಷ್ಟು ಇದು ಬರ್ಕೊಂಡು ಮಾಡೋದ್ರಿಂದ, ಏನು ತೋರಿಸ್ಬೇಕಂತ ಹೊರಟಿರೋದ್ರಿಂದ ಕಟ್ಸ್ ಬಿದ್ದರೆ ಅಂದರೆ ತೊಂದರೆ ಆಗುತ್ತೆ ನಿಜಾನೇ. ಬಟ್ ನಮಗೆ ಸೀನ್ ಏನಾದರೂ ಕಟ್ಟಾದರೆ ನಾವೇನು ಹೇಳಕ್ ಹೊರಟಿದ್ದೀವಿ ಅದು ಕಂಪ್ಲೀಟ್ಲಿ ಸ್ಪಾಯ್ಲರ್ ಆಗ್ಬಿಡುತ್ತೆ.
ಎಲ್ರಿಗೂ ನಮಸ್ಕಾರ. ನಾನು ಮಾನ್ಸಾ ಗೌಡ. ಈ ಸಿನಿಮಾನಲ್ಲಿ ನಾನು ಫ್ಲ್ಯಾಶ್ ಬ್ಯಾಕಲ್ಲಿ ಬರೋ ಒಂದು ಮುಖ್ಯವಾದ ಪಾತ್ರ ಮಾಡ್ತಾ ಇದ್ದೀನಿ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು ಸ್ಟೋರಿ. ಸರ್ ಹೇಳಿದಾಗ ಹೆಣ್ಮಕ್ಳಿಗೆ ಒಂದು ಮೆಸೇಜ್ ಸಿಗುತ್ತೆ ಖಂಡಿತವಾಗ್ಲೂ ಈ ಸಿನಿಮಾ ನೋಡಿದ್ರೆ.
ಫ್ಲ್ಯಾಶ್ ಬ್ಯಾಕ್ ಬರುತ್ತಂತಲ್ಲ.
ಒಬ್ಬರು ಕೋರ್ಡಿನೇಟರ್ ಕಡೆಯಿಂದ ಸರ್ ಪರಿಚಯ ಆಯಿತು. ಸೊ ಸರ್ ನಂಗೆ ಫಸ್ಟು ಸ್ಟೋರಿ ಹೇಳಿದಾಗ ನಂಗೆ ತುಂಬ ಇಷ್ಟ ಆಯಿತು ಈ ಸ್ಟೋರಿ. ಸೊ ನಾನು ಮಾಡ್ತೀನಿ ಅಂತ ಹೇಳಿ ಪಾತ್ರ ಸೆಲೆಕ್ಟ್ ಆಯಿತು.
ಎಲ್ರಿಗೂ ನಮಸ್ಕಾರ. First of all thank you ಎಲ್ಲರೂ ಬಂದಿದ್ದಕ್ಕೆ. ಸೊ ನನ್ನ ಹೆಸರು ರಥರ್ವ್ ಅಂತ. ನಂದಿದು ಕನ್ನಡದಲ್ಲಿ ಮೂರನೇ ಸಿನಿಮಾ. ತಮಿಳಲ್ಲಿ ಒಂದು ಮಾಡಿದ್ದೀನಿ, ತೆಲುಗಲ್ಲಿ ಒಂದು ಮಾಡಿದ್ದೀನಿ. ಸಿನಿಮಾ ಬಗ್ಗೆ ಹೆಚ್ಚು ಹೇಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ಡೈರೆಕ್ಟರ್ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ಮತ್ತೆ ಕೇಳಿದ್ರೆ ಅದು ನಿಮ್ಗೆ ಬೋರ್ ಆಗುತ್ತೆ, ಎಲ್ಲ ಗೊತ್ತು. ಸೊ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕಂದ್ರೆ ಅದೇ ಒಬ್ಬ ಮಿಡ್ಲ್ ಕ್ಲಾಸ್ ಹುಡುಗ.
ಪಾಸ್ಟ್ ಘಟನೆಗಳು ನನ್ನ ಲೈಫಲ್ಲಿ ಹೆಂಗೆ ನನ್ಗೆ ಬಾದರ್ ಆಗುತ್ತೆ, ಹೆಂಗೆ ಕನೆಕ್ಟ್ ಆಗುತ್ತೆ ಅನ್ನೋದೇ ಈ ಸಿನಿಮಾದ ಒಂದು ಕಂಟೆಂಟ್. ಸೊ ಇದೊಂದು ಔಟ್ ಆಫ್ ಬಾಕ್ಸ್ ಕಂಟೆಂಟ್. ಅಂದರೆ ಇವಾಗ ರೆಗ್ಯುಲರ್ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಥರ ಅಲ್ಲ, completely different. First of all story ಕೇಳಿದಾಗ ನಂಗೆ ಅದೇ ಇಷ್ಟ ಆಯಿತು. ಸೊ ಡೆಫಿನೆಟ್ಲಿ ನಾನೇ ಮಾಡ್ತೀನಿ ಸರ್, ಪ್ಲೀಸ್ ಒಂದು ಆಪರ್ಚುನಿಟಿ ಕೊಡಿ ಅಂತ ಕೇಳಿ, ಸೊ ಇಲ್ಲಿ ತನಕ ಬಂದು ಮುಹೂರ್ತ ನಡೆದು ಇವಾಗ ಶೂಟಿಂಗ್ ಹೋಗ್ತಾ ಇದ್ವಿ ಅಷ್ಟೇ. Thank you.
ಹೆಸರು ವರಲಕ್ಷ್ಮಿ. ಈ ಮೂವಿನಲ್ಲಿ ಅವಕಾಶ ಸಿಕ್ಕಿದ್ದು ಶರತ್ ಕಡೆಯಿಂದ. ಶರತ್ ನಾನು ಆಲ್ರೆಡಿ ಮುಂಚೆ ವರ್ಕ್ ಮಾಡಬೇಕಾದ್ರೆ ಒಂದು ಮೂವಿನಲ್ಲಿ ಪರಿಚಯ ಆಗಿದ್ದು. ಸೊ ಅಲ್ಲಿಂದ ಪರಿಚಯ ಆಗಿ, ಮೇಡಮ್ ಇದನ್ನು ಮಾಡ್ತೀರಾ, ಸ್ಟೋರಿ ಲೈನ್ ಹೀಗಿದೆ, ನಿಮ್ಮದು ಕಾನ್ಸ್ಟೇಬಲ್ ಪೋಸ್ಟಿಂಗ್ ಬರುತ್ತೆ, ನಿಮ್ಮ ನೇಮ್ ಬಂದು ಪ್ರಿಯಾ ಅಂತ ಬರುತ್ತೆ. ಸೊ ಸ್ಟೋರಿ ಹೇಳ್ಬೇಕಾದ್ರೆ ಓಕೆ ಅಂತ ಅನ್ನಿಸ್ತು. ಸ್ಟೋರಿ ಬಗ್ಗೆ ಎಲ್ಲರೂ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನನಗೂ ಮನ್ಸಾಗೂ ಇಬ್ಬರಿಗೂ ಕುತ್ಕೊಂಡು ಒಂದೇ ಸಲ ಸ್ಟೋರಿ ಹೇಳ್ಬೇಕಾದ್ರೆ ನಂಗೆ ಅನಿಸಿದ್ದು ಓಕೆ ಮಾಡ್ಬೋದು, ಚೆನ್ನಾಗಿದೆ, ಹೆಣ್ಮಕ್ಳಿಗೂ ಒಂದು ಒಳ್ಳೆ ಮೆಸೇಜ್ ಪಾಸ್ ಮಾಡ್ತಿದ್ದೀವಿ ಅಂತ ಅನ್ನಿಸ್ತು. ಸೊ ಇದ್ರ ಬಗ್ಗೆ ಏನೂ ಮಾತಾಡೋಂಗಿಲ್ಲ. ನೆಕ್ಸ್ಟ್ ಇವತ್ತು ಮುಹೂರ್ತ ಆಗಿದೆ, ಜಸ್ಟ್ ಇನ್ನು 20 ಡೇಸ್ ಪ್ಯಾಕಪ್ ಮಾಡಿ ಕೊಡಗುನಲ್ಲಿ ಶೂಟಿಂಗು ಅಷ್ಟೇ. ಎಲ್ಲರೂ ಸಹಕಾರ ನೀಡಿ ಅಂತ ಹೇಳ್ತೀನಿ.
ಮುಹೂರ್ತ ನಡೆದಿದೆ. ಒಂದೇ ಸ್ಕೆಡ್ಯೂಲಲ್ಲಿ ಪ್ಲಾನ್ ಮಾಡ್ತಾಯಿದ್ದೀವಿ. ಕತೆ ಫೈನಲ್ ಹಂತಕ್ಕೆ ಬಂದಿದೆ. ಈಗ ಚಿತ್ರೀಕರಣಕ್ಕೆ ಹೊರಡೋ ಅಂಥ ಸಮಯ. ಎಲ್ಲರೂ ಬಂದಿದ್ದಕ್ಕೆ thank you. ನಾನು ನನ್ನ ಬಗ್ಗೆ ಹೇಳಬೇಕು ಅಂದರೆ ನಂದು ಒಂದು 5 ಪ್ರಾಜೆಕ್ಟ್ ಆಗಿದೆ, ಇದು 6ನೇ ಪ್ರಾಜೆಕ್ಟು. ನಾನು ಒಳ್ಳೆ ಕತೆ ಮಾಡಿದ್ದಾರೆ. ಆದರೂ ಇವಾಗೇನು ಎಲ್ಲ ಹೇಳಿದ್ದಾರೆ, ಮತ್ತೆ ರಿಪೀಟ್ ಬೇಡ. So suspense thriller, murder mystery ಅಂದರೆ ಎಲ್ಲರೂ ರೆಗ್ಯುಲರ್ ಒಂದೇ ಥರ ಇರುತ್ತೆ. ಇಲ್ಲಿ ಏನೋ ಒಂದು ಸಮಥಿಂಗ್ ಏನೋ ಬೇರೆ ಮಾಡೋಣ ಅಂದ್ಬಿಟ್ಟು ಡೈರೆಕ್ಟ್ರ್ ಕತೆ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಇವಾಗ ಅವ್ರು ಅಂದ್ಕೊಂಡಿರೋ ಕನಸಿಗೆ ನಾವು ಕನಸು ಮಾಡಿ ತೋರಿಸ್ತೀವಿ.
ಕೊಡಗು ಬ್ಯಾಕ್ ಡ್ರಾಪ್ ಅಂದರು. ಕೊಡಗಲ್ಲಿ ಸೀ ಬೀಚ್ ಅಂತ ಏನು ಪ್ಲ್ಯಾನ್ ಮಾಡಿದ್ರಿ?
ಹೌದು, ಎಲ್ಲ
ಶೂಟಿಂಗು ಲೊಕೇಶನ್ ಎಲ್ಲ ಮಾಡಿದ್ರಿ?
ಫುಲ್ಲು ಕರಾವಳಿ ಭಾಗನೇ ಅಂತ ಪ್ಲಾನ್ ಮಾಡಿರೋದು, ಎಲ್ಲ ಫುಲ್ಲು ಕೊಡಗು ಕಡೆ ಎಲ್ಲ. ಸೊ ಟೆಕ್ನಿಕಲಿ ಆಸ್ಪೆಕ್ಟಲ್ಲಿ ಏನು ಕಾಂಪ್ರಮೈಸ್ ಆಗಿದ್ದೀರಾ, ಏನು ಕೇಳಿದಿರೋ ಎಲ್ಲ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅವ್ರು ಕೊಡಗು ಅಂತಾರೆ, ನೀವು ಕರಾವಳಿ ಅಂತೀರ.
ಅಂದರೆ ಆ ಶೇಡು ಎಲ್ಲ ಮಲೆನಾಡು ಆ ಥರ ಆ ಭಾಗದಲ್ಲಿ.
ಆ ಥರ ಬೇಡ.
ಸೊ ಟೆಕ್ನಿಕಲಿ ಏನೇನು ಡಿಸ್ಕಷನ್ ಆಗಿದೆ ಅದನ್ನೆಲ್ಲ ಸರ್ ಕಾಂಪ್ರಮೈಸ್ ಆಗೋದೇ ಬೇಡ, ನೀವೇನು ಹೇಳ್ತೀರೋ ಅದು ಎಲ್ಲ ಪ್ರೊವೈಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಚೆನ್ನಾಗಿ ಮಾಡ್ತೀವಿ ಅನ್ನೋದೊಂದು ಇದೆ. ನಿಮ್ಮ ಸಹಕಾರ ಹೀಗೆ ಇರಲಿ. ಈಗ ಸ್ಟಾರ್ಟಿಂಗ್ಗೆ ಬಂದು ಬುನಾದಿ ಹಾಕಿದ್ದೀರಾ, ಈ ಎಂಡ್ ಗಂಟನೂ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ ಅಷ್ಟೇ.